ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ನಟಿ. ಗಾಳಿಪಟ ಅಂದ ತಕ್ಷಣನೇ ನಿಮ್ಗೆ ನೆನಪಾಗೋದು ನೀತು ಅವರು. ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ನಮ್ಮ organic ಸಂತೆಗೆ welcome ಮಾಡೋಣ. ನಮಸ್ತೆ ma'am, welcome to organic Santhe.
ನಮಸ್ತೆ ಸುನೀತಾ ಅವರೇ, thank you. First of all ಹೇಳಬೇಕಂದ್ರೆ organic ಈ ಥರ ನಾವು ತುಂಬ ಚೆನ್ನಾಗಿ ಹೆಲ್ತ್ನ ಮೇನ್ ಫೋಕಸ್ ಆಗಿ ಇಡ್ತೀವಿ ಅಂತ ನನಗೆ ಇನ್ವೈಟ್ ಮಾಡಿದ್ದೆ ಸುನೀತಾ ಅವರು. So thank you for having me here.
Thank you for coming you.
<laughs> So ಒಂದು ಮಿಸ್ಕನ್ಸೆಪ್ಷನ್ ಏನು ಅಂತಂದರೆ, organic ಅಂತಂದರೆ ಬಹುಶಃ ಏನೋ ಟೇಸ್ಟ್ಗೆ ಕಮ್ಮಿ ಇರೋ ಥರ ನಾವು ಇದಾಕಲ್ಲ ಇದಾಕಲ್ಲ ಕಮ್ಮಿ ಹಾಕ್ತೀವಿ ಅಂತ ಒಂದು ಬ್ಲ್ಯಾಂಡ್ ಆಗಿರುತ್ತೆ ಅನ್ನೋದೊಂದು.
Bland ಆಗಿರುತ್ತೆ. ಹ್ಞೂ ಹ್ಞೂ
But the food was amazing. My favourite ನನಗೆ ಅದರಲ್ಲಿ ಮಿಲೆಟ್ ದೋಸೆ ಮತ್ತು chutney try, it was too good.
chutney.
And ಈ ಜಾಗ್ರಿದು ನಿಮ್ಮ ಫೇವ್ರೆಟ್, ನಿಮ್ಮ ಫೇಮಸ್ dish kesari bath.
ಹ್ಞೂ ಹ್ಞೂ ಕೇಸರಿ ಬಾತ್ ನಮ್ಮ ಒಂದು Signature dish ಇದು.
Yeah, no, it's really nice.
So organic products use ಮಾಡ್ತೀರಾ ಮನೇಲಿ?
Yes, ಅದು ಮಾಡ್ತೀವಿ.
ಹ್ಞೂ ಹ್ಞೂ
ಎಸ್ಪೆಷಲಿ ಇವಾಗ ನಂಬಿಕೆ organic ಅಂತಂದರೆ ಅದಕ್ಕೆ ನಂಬಿಕೆಗೆ ಇನ್ನೊಂದು ಹೆಸರು ಅಂತಲೇ ಹೇಳ್ಬೋದು. ಸೊ ನಾವು ಎಲ್ಲರೂ ಗೊತ್ತಿರುವಂಥ ಪ್ರಾಡಕ್ಟ್ಸ್ ಬರ್ತಾ ಇದೆ ಅಂದಾಗ, ಎಸ್ಪೆಷಲಿ ನಾವು ನಮ್ಮಂಥ ಸಿಟಿ ಇವಾಗ ಬೆಂಗಳೂರಲ್ಲಿ ಇರೋರಿಗೆ, ಇವಾಗ ನಾವು ಮಂಗಳೂರಲ್ಲೆಲ್ಲ ಇದ್ದಾಗ ಎಲ್ಲನೂ organic ಅಲ್ಲಿ ನಮ್ಗೆ ಗೊತ್ತು ಯಾರು ಯಾವ ಮಾರ್ಕೆಟಲ್ಲಿ ಏನು ಬರುತ್ತೆ ಅಂತ.
ಕರೆಕ್ಟ್. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್. ಹೌದು ಹೌದು. ಯಾವ ಥರ ಆಮೇಲೆ ಬೆಳೆಯೋ ರೀತಿನೂ ಮನೇಲೇ ಬೆಳೆದಿರ್ತಾರಲ್ಲ.
ಎಕ್ಸಾಕ್ಟ್ಲಿ, ಬಟ್ ಇಲ್ಲ ಆ ಥರ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಒಂದು ನಂಬಿಕೆ ಅಂತ ಬಂದಾಗ ಈ ಸಾವಯವ ಏನಿದೆ, it's very important.
correct. ಹ್ಞೂ
So yeah, of course.
Okay. ಮತ್ತು ಈಗ ನಮ್ಮದು ಇದೆಲ್ಲ ಊಟ ಅಂದರೆ ನಮ್ಮಲ್ಲಿ ಇನ್ನೊಂದು ಏನು ಗೊತ್ತಾ, ಈಗ ಕಮ್ಯುನಿಟಿ ಕುಕ್ಕಿಂಗ್ ಅಂತ ಸ್ಟಾರ್ಟ್ ಮಾಡ್ತಿದ್ದಾರೆ ಇಲ್ಲಿ.
Okay.
Organic community cooking ಅಂತ organic ಪ್ರಾಡಕ್ಟ್ಸ್ ಎಲ್ಲ ಕೊಟ್ಬಿಟ್ಟು ಬೇರೆ ಯಾರು ಬರ್ತಾರೋ, ಈಗ ಸುಮ್ಮನೆ ಯಾರಾದರೂ ಇವಾಗ ನಾನೇ ಇವಾಗ ಯಾರೋ ಒಬ್ಬರು ಕಸ್ಟಮರ್ಸೇ ಬಂದ್ರಪ್ಪ, ಅವರೇ ಬಂದು ಮಾಡ್ಬೋದು. ಇಂಗ್ರೀಡಿಯೆಂಟ್ಸ್ ಎಲ್ಲ ಇವರೇ ಕೊಡ್ತಾರೆ. ಏನಕ್ಕೆ ಅದು ಮಾಡ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಜನಗಳಿಗೆ ಗೊತ್ತಾಗಲಿ ಇಲ್ಲಿ ಯಾವ ಥರ organic ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದಾರೆ.
Oh,
ಆಮೇಲೆ ಜನಗಳಿಗೂ ಅದು ಒಂದು ಹೆಲ್ದಿ Way ಗೊತ್ತಾಗಲಿ ಅಂತ ಮಾಡ್ತಾ ಇದ್ದಾರೆ.
correct.
ಸೊ ಅದ್ರ ಬಗ್ಗೆ ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
See, actually ಈ ಥರ ಆ್ಯಕ್ಟಿವಿಟಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ವೀಕೆಂಡಲ್ಲಿ ಎಲ್ಲರೂ ಜಾಯ್ನ್ ಆಗಿಬಿಟ್ಟು ಎಲ್ಲರೂ ಒಂದು ಕಮ್ಯುನಿಟಿ ಥರ ಅಡುಗೆ ಮಾಡಿ, because community ನನ್ನ ಪ್ರಕಾರ ಎಲ್ಲ ವಿಷಯಕ್ಕೂ ಬೇಕು, not just cooking, but ಒಂದು ಕಮ್ಯುನಿಟಿ ಸೆನ್ಸ್ ಎಲ್ಲರಿಗೂ ಬೇಕೇ ಬೇಕು ಯಾವಾಗಲೂ.
ಬೇಕು. correct. ಹ್ಞೂ ಕರೆಕ್ಟ್.
ಸೊ ಅಂಥದ್ರಲ್ಲಿ ಕುಕ್ಕಿಂಗ್ ಇನ್ನೂ ಎಲ್ಲರನ್ನೂ ಒಟ್ಟಿಗೆ ಮಾಡಿಸುತ್ತೆ.
ಹ್ಞೂ
So I think it's a very good initiative.
ಹ್ಞೂ ಆಮೇಲೆ ಎಷ್ಟೋ ಜನಕ್ಕೆ ಈಗ ಕುಕಿಂಗ್ ಮಾಡಬೇಕಂತ ಆಸೆ ಇರುತ್ತೆ, ಎಲ್ಲರಿಗೂ ಅವಕಾಶ ಸಿಕ್ಕಿರಲ್ಲ ಬೇರೆ ಕಡೆ ಈಗ ಚಾನಲಲ್ಲಿ.
<laughs> Correct.
ಸೊ ಇದೊಂದು ಅವಕಾಶ, ಅವರೊಂದು expose ಮಾಡ್ಕೊಳ್ಳೋಕ್ಕೆ.
Oh yeah, oh yes, okay, yes, ಹೌದು, ಡೆಫಿನೆಟ್ಲಿ ಟೇಸ್ಟ್ ಚೇಂಜ್ ಆಗುತ್ತೆ, ಹೌದು.
ಹ್ಞೂ ಅದು ಮತ್ತು ಬೇರೆಯವ್ರಿಗೂ ಒಂದು ಟೇಸ್ಟ್ ಚೇಂಜ್ ಆಗುತ್ತೆ.
ಸಿ, ಅದೇ ನಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಇರಬೇಕಾದ್ರೆ ಏನೋ ಹೊಸತನ ಯಾವಾಗಲೂ ಇರಲೇಬೇಕು.
ಕರೆಕ್ಟ್.
ಸೊ ಪ್ರತಿಯೊಬ್ಬರು ಏನೋ ಒಂದು ಸ್ಪೆಷಲ್ ಆಗಿ, ಇವಾಗ ಅಲ್ಲೊಬ್ರು ನನ್ನ ಫ್ರೆಂಡ್ ಬಂದಿದ್ದಾರೆ, ಅವರು ಇಂಗು ಮೆಣಸು ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಥರ ನೀವು ಒಬ್ಬೊಬ್ರಿಗೆ ಒಂದೊಂದು ಮಾಡ್ತಾ ಇದ್ದಾಗ, so it's like I think that initiative is very important.
ಹ್ಞೂ Correct. ನಿಮ್ಮ ಡಯಟ್ ಹೇಗಿರುತ್ತೆ?
<laughs> Well, <laughs> ನಾನು ಆಲ್ಮೋಸ್ಟ್ ನಾನು ಇವಾಗ ನಾನು ಅಷ್ಟೊಂದು ಸ್ಟ್ರೆಸ್ ತಗೊಳ್ಳಲ್ಲ, because ನಾನು ಟೀನೇಜಲ್ಲಿ ಇರಬೇಕಾದ್ರೆ ನಾನು ತುಂಬ ಡಯಟ್ ಮಾಡ್ತಾ ಇದ್ದೆ.
okay ಓಕೆ,
ತುಂಬ ಅಂದರೆ ಆ್ಯಪಲ್ ಡೇಟ್ಸ್ನ ಇಟ್ಕೊಂಡು ಮೂರು ಮೂರು ದಿನ ಬರೀ ಅಷ್ಟೇ ತಿನ್ಕೊಂಡೆಲ್ಲ ಇರುತ್ತೆ.
ಬರೀ ಅದರಲ್ಲೇ.
ಯಾ, ಸೊ ನಾನು ಸಿಕ್ಕಾಪಟ್ಟೆ ಡಯಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಇವಾಗ ಅದು I don't feel like that ನಾನು ಕಷ್ಟಪಟ್ಟು ಏನೋ ಮಾಡಬೇಕು. I am more accepting. ಏನಂದರೆ ಆರೋಗ್ಯನ ಹಾಗೂ ಕಾಪಾಡ್ಕೋಬೋದು.
ಹೌದು, ಹೆಲ್ದಿ ಇಂಪಾರ್ಟೆಂಟ್ ಅಷ್ಟೆ.
Yes.
ಮತ್ತು ನೀವು ಸ್ಪಿರಿಚುವಲಿ ತುಂಬ ವಿಷಯ ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಅದರಲ್ಲಿ ಡ್ರೀಮ್ ಟ್ರ್ಯಾಕಿಂಗ್ ಇರ್ಬೋದು, ಆಮೇಲೆ ಇನ್ನೊಂದು ಶಮನಿಕ್ Healing ಎಲ್ಲ, ಇದೆಲ್ಲ ಏನು ಪ್ರೊಫೆಷ್ನಲ್ ಆಗಿ ಮಾಡ್ತೀರಾ ಹೇಗೆ?
Shamanism healing, yes. ಆ್ಯಕ್ಚುಲಿ ಒಂದು 10 ಇಯರ್ಸಿಂದ ನಾನು ನನ್ನ ಲೈಫ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾನು ಇದೆಲ್ಲ ಕಲ್ತಿದ್ದು. ಓಕೆ, ಅದೊಂದು ಇಂಟ್ರೆಸ್ಟ್ ಇತ್ತು. ಇವಾಗ ಅದೇ ನನಗೆ ಕುಕ್ಕಿಂಗ್ ಎಲ್ಲ ನ್ಯಾಚುರಲ್ ಇಂಟ್ರೆಸ್ಟ್ ಬಂದಿರಲಿಲ್ಲ.
ನ್ಯಾಚುರಲ್. ಹ್ಞೂ ಹ್ಞೂ ಹ್ಞೂ
This was like very effortless ನನಗೆ.
ಹ್ಞೂ
ಸೊ ಅದು ಕಲಿತಾ ಕಲಿತಾ ಲಾಸ್ಟ್ ನಾನು ಇವಾಗ 10 ಇಯರ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಬಟ್ ಒಂದು 2 ಇಯರ್ಸಿಂದ ಪ್ರೊಫೆಷನಲ್ ಆಗಿ ಮಾಡ್ತಾ ಇದ್ದೀನಿ.
ಪ್ರೊಫೆಷ್ನಲ್. ಓಕೆ ಓಕೆ.
ಅದು ಅಷ್ಟು ಸುಲಭ ಅಲ್ಲ ಪ್ರೊಫೆಷ್ನಲ್ ಆಗಿ ಮಾಡೋದು. ನಾನು ಥಿಂಕು ಮಾಡಿರಲಿಲ್ಲ ನಾನು ಮಾಡ್ಬೋದು ಪ್ರೊಫೆಷ್ನಲ್ ಆಗಿ ಅಂತ.
ಹ್ಞೂ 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 ಹ್ಞೂ
ಬಟ್ ನಮ್ಮ teacher was pushing me, she was telling me, ನಿನಗೆ you have it in you, you should, ನೀನು ಮಾಡಬೇಕು ಅಂತ, ಆ್ಯಂಡ್ ಗೋ ಔಟ್ there, ಜನರಿಗೆ ಹೇಳು ದಟ್ ಈ ಥರ ಇದೆ ಅಂತ, ಯಾಕೆ ನೀನು ಹಿಂದೆ ನಿಂತ್ಕೋತೀಯಾ ಅಂತ she was ಟೆಲಿಂಗ್.
ಹ್ಞೂ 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 ಹ್ಞೂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.